Hi friends, welcome back to Kalavathi Kumar's kitchen. ಇವತ್ತು ನಾನು ಚಿಕನ್ನಲ್ಲಿ ಒಂದು ಚಿಕನ್ದು ಆಟ ಅಥವಾ ಗುಂಟಿಗೆಕಾಯಿ ಅಂತಾರಲ್ವ, ಅದು ಗಟ್ಟಿ ಭಾಗ ಬರುತ್ತಲ್ವ, ಅದರದ್ದು ಆ ಪಾರ್ಟ್ ತೊಗೊಂಡು ನಾನು ಒಂದು ಪೆಪ್ಪರ್ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಚಿಕನ್ದು ಒಂದು ಆಟು ಅಥವಾ ಗುಂಟಿಗೆಕಾಯಿ ಸುಮಾರು ಒಂದು ಅರ್ಧ kg ಆಗಷ್ಟು ನಾನು ಈ ಮೇಲ್ಗಡೆದು ಸ್ವಲ್ಪ ಫ್ಯಾಟ್ ಅಂಶ ಇರುತ್ತಲ್ಲ ಎಲ್ಲ ತೆಗೆದ್ಬಿಟ್ಟು ಒಂದು 3-4 ಸತಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಸಣ್ಣ ಬೇಕು ಅಂದ್ರೆ ನೀವು ಸಣ್ಣ ಕಟ್ ಮಾಡ್ಕೊಬೋದು. ಸ್ವಲ್ಪ ನಾನು ಒಂದರಲ್ಲಿ 4 ಭಾಗ ಆಗಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ kg ಆಗಷ್ಟಿದೆ. ಸಿಂಪಲಾಗಿ ಈಸಿಯಾಗಿ ಪಟಾಪಟ್ ಮಾಡ್ಕೊಬೋದು. ರಸಮು, ಬೇಳೆ ಸಾರು, ಸೈಡ್ ಡಿಶ್ ಆಗಿ ನೀವು ಡ್ರೈ ಆಗಿ ಒಂದು ಫ್ರೈ ಮಾಡ್ಕೊಬೋದು. ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು 3-4 ಕರಿಬೇವು ಮತ್ತು ಬೆಳ್ಳುಳ್ಳಿ ಬಂದು ಒಂದು 3 ಬೆಳ್ಳುಳ್ಳಿ ತುರಿದು ಇಟ್ಕೊಂಡಿದ್ದೀನಿ. ಒಂದು 1/4 ಇಂಚ್ ಆಗೋಷ್ಟು ಶುಂಠಿನ ತುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಸ್ಪೈಸಸ್ ಪೌಡರ್ ಬಂದು ನಾವು ಕಾಳು ಮೆಣಸು 1 ಸ್ಪೂನ್ ಇದೆ, ಸೋಂಪು ಒಂದು 1/4 ಟೀ ಸ್ಪೂನ್ ಇದೆ, ಜೀರಿಗೆ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ ಮತ್ತು ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಪಟಾಪಟ್ ಮಾಡ್ಕೊಂಬಂದು ನಾವು ಇಷ್ಟು ನಾವು ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಅರ್ಧ kgಗೆ ಖಾರ ಇಷ್ಟು ಸಾಕಾಗುತ್ತೆ. ಈಗ ಹೇಗೆ ಮಾಡೋಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಇದನ್ನು ಬೇಯಿಸ್ಕೊಬೇಕಾಗತ್ತೆ. 3ರಿಂದ 4 ವಿಸಿಲ್ ಹಾಕ್ಸ್ಕೊಬೇಕಾಗತ್ತೆ. ಒಂದು ಕುಕ್ಕರ್ಗೆ ಸೇರಿಸ್ಕೊಂಬಿಡೋಣ. ನೀರು ಸ್ವಲ್ಪ ಮುಳುಗಷ್ಟು ಹಾಕೋಣ, ಯಾಕಂದ್ರೆ ನಾವು ನೀರು ಯೂಸ್ ಮಾಡ್ತಾ ಇಲ್ಲ. ಇಷ್ಟಾದರೆ ನಮಗೆ ಸಾಕು. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ. ನೀವು ಬೇಕು ಅಂದರೆ ಖಾರ ಹಾಕೊಬೋದು, ನಾನು ಖಾರ ಸೇರಿಸ್ತಾ ಇಲ್ಲ. ಡ್ರೈ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಕುಕ್ಕರ್ ಲೇಟ್ ಮುಚ್ಬೋಣ. ಮುಚ್ಬಿಟ್ಟು ಒಂದು 3ರಿಂದ 4 ವಿಸಿಲ್ ಹಾಕ್ಸ್ಕೊಬೇಕಾಗತ್ತೆ. ಹಾಕ್ಸ್ಕೋಣ. ಫ್ರೆಂಡ್ಸ್, ಜಾರ್ ತೊಗೊಂಡು ನಾವು ಇದನ್ನು ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಜೀರಿಗೆ, ಕಾಳು ಮೆಣಸು ಮತ್ತು ಸೋಂಪು ಇಷ್ಟನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸಾಕು. ನಾನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಅರ್ಧ kgಗೆ ಇಷ್ಟು ಪೌಡರು ಸಾಕಾಗುತ್ತೆ. ಇದನ್ನು ಒಂದು ಬಟ್ಲಿಗೆ, ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗಿದೆ. ಒಂದು 5 ವಿಸಿಲ್ ನಾನು ಹಾಕ್ಸ್ಕೊಂಡಿದ್ದೀನಿ ನೋಡಿ ನೀಟಾಗಿ. ಇದು ಸ್ವಲ್ಪ ಗಟ್ಟಿ ಆಗಿರೋದ್ರಿಂದ ನಾವು ವಿಸಿಲ್ ಹಾಕ್ಸ್ಕೊಬೇಕು. ಅಷ್ಟು ಮಾತ್ರ ನಾನೇನು ಬೇಯಲಿಲ್ಲ ಅಂದರೆ ನೀವು ಬೇಕಾದ್ರೆ ಇನ್ನೂ ಒಂದೆರಡು ವಿಸಿಲು ಹಾಕ್ಸ್ಕೊಬೋದು. ನೋಡಿ, ಬೆಂದಿದೆ. ಇಷ್ಟು ಬೆಂದರೆ ನಮಗೆ ಸಾಕು. ಇವಾಗ ನಾವು ಈ ನೀರನ್ನ ಸೋರಿಸ್ಕೊಂಬಿಡೋಣ. ಈಗ ಇದಕ್ಕೆ ಮಸಾಲೆ ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಒಂದೆರಡು ಸ್ಪೂನ್ ಆಗೋಷ್ಟು ಆಯಿಲ್ ಸೇರಿಸ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗೋವರೆಗೂ ಅಷ್ಟೇ. ಇವಾಗ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಒಂದು ಸೇರಿಸ್ತಾ ಇದ್ದೀನಿ. ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಈರುಳ್ಳಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಮತ್ತು ಸ್ವಲ್ಪ ಅರಿಶಿನ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡ್ಕೊಂಡು ಈರುಳ್ಳಿ ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿದೆ. ಈಗ ಸ್ವಲ್ಪ ಕರಿಬೇವು ಮತ್ತು ಶುಂಠಿ ತುರಿ ಮತ್ತು ಬೆಳ್ಳುಳ್ಳಿ ತುರಿ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಬೋದು. ಆದಷ್ಟು ಫ್ರೆಶ್ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗಿದೆ. ನೋಡಿ, ಇಷ್ಟು ಫ್ರೈ ಆದರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾನು ಚಿಕನ್ ಗುಂಡಿಗೆಕಾಯಿ ಇದೆಯಲ್ಲ, ಚಿಕನ್ದು ಆಟ ಅಥವಾ ಗುಂಡಿಗೆಕಾಯಿನ ಅದನ್ನು ಸೋಸ್ಕೊಂಡಿರೋದು ಸೇರಿಸ್ಕೊತಾ ಇದ್ದೀನಿ. ಈ ಥರ ಬೇಯಿಸ್ಕೊಂಬಿಟ್ರೆ ಪಟಾಪಟ್ನ ಆಗ್ಬಿಡುತ್ತೆ. ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ ನಾನು, ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಬೇಯೋ ಹೊತ್ನಾಗ ಹಾಕಿದ್ದೀನಿ. ಇನ್ನೊಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಉಪ್ಪು ಸೇರಿಸ್ಕೊತೀನಿ. ನೀವು ನೋಡಿ ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿದ್ದೆಲ್ಲ ಆಗೋಗಿದೆ. ಇವಾಗ ಕಾಳು ಮೆಣಸು ಮತ್ತು ಜೀರಿಗೆ ಮತ್ತು ಸೋಂಪುದು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಸಿಂಪಲ್ ಈಸಿಯಾಗಿರೋ ಒಂದು ಚಿಕನ್ ಗುಂಟಿಗೆಕಾಯಿ ಪೆಪ್ಪರ್ ಫ್ರೈ ರೆಡಿ ಆಗಿದೆ. ಇಷ್ಟಾದರೆ ನಿಮಗೆ ಸಾಕು. ನೀವು ಇನ್ನೂ ಬೇಕು, ಖಾರ ಬೇಕು ಅಂದರೆ ಪೆಪ್ಪರ್ ಇನ್ನೊಂದು ಸ್ವಲ್ಪ ಯೂಸ್ ಮಾಡ್ಕೊಬೋದು, ಸಾಕಾಗುತ್ತೆ. ನೋಡಿ, ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಸಿಂಪಲ್ ಈಸಿಯಾಗಿರೋ ಒಂದು ಚಿಕನ್ ಗುಂಟಿಗೆಕಾಯಿ ಪೆಪ್ಪರ್ ಫ್ರೈ ರೆಡಿ ಆಗಿದೆ. ಸೈಡ್ ಡಿಶ್ ಮಾತ್ರ ಸೂಪರಾಗಿರುತ್ತೆ. ನೀವು ಸ್ವಲ್ಪ ಗ್ರೇವಿ ಬೇಕಾದ್ರೆ ಇನ್ನೊಂದು ನೀರು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಎಲ್ಲ ಎಕ್ಸಸ್ ಹಾಕ್ಕೊಬೋದು. ಅದಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.